ಬಳ್ಳಾರಿ ನಗರದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಜರುಗಿದ ಕನಕದುರ್ಗಮ್ಮ ಸಿಡಿಬಂಡಿ ರಥೋತ್ಸವಕ್ಕೆ ಮೆರವಣಿಗೆ ಮೂಲಕ ಕರ್ನಾಟಕ ರಕ್ಷಣಾ ವೇದಿಕೆ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲಾ ಅಧ್ಯಕ್ಷರಾದ ಕುರಹಟ್ಟಿ ರಾಜಣ್ಣ ನೇತೃತ್ವದಲ್ಲಿ ಸಂಘಟನೆ ಪದಾಧಿಕಾರಿಗಳು ಮತ್ತು ಅವರ ಅಭಿಮಾನಿಗಳು ಕುರಟ್ಟಿಯ ಅವರ ನಿವಾಸದಿಂದ ದುರ್ಗಮ್ಮ ಗುಡಿಯವರೆಗೆ ಕನಕದುರ್ಗಾ ದೇವಿಯ ಘೋಷಣೆ ಕೂಗುತ್ತಾ ನೃತ್ಯದ ಮೂಲಕ ಸಿಡಿಬಂಡಿ ರಥೋತ್ಸವದಲ್ಲಿ ಪಾಲ್ಗೊಂಡರು. ದೇವಿಗೆ ಹೂವು, ಹಣ್ಣು, ಕಾಯಿಗಳನ್ನು ಸಮರ್ಪಿಸಿ ತಮ್ಮ ಭಕ್ತಿಯನ್ನ ಮೆರೆದು ಸಂಭ್ರಮಿಸಿದರು. ಈ ವೇಳೆ ಕನಕದುರ್ಗಮ್ಮ ಭಾವಚಿತ್ರವಿರುವ ಟಿ ಶರ್ಟ್ಗಳನ್ನು ಹಂಚಿ ಸಿಡಿಬಂಡಿ ರಥೋತ್ಸವಕ್ಕೆ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾದರು.
ಮನ್ ನಮ್ಮ ಬಳ್ಳಾರಿಯ ಆದಿದೇವತೆ ಕನಕದುರ್ಗಮ್ಮನ ಸಿಡಿಬಂಡಿ ರಥೋತ್ಸವ ಬಹಳ ಅದ್ಧೂರಿಯಾಗಿ ನೆರವೇರಿತು. ಇವತ್ತು ಕುರಟಿಯಿಂದ ನಾವೆಲ್ಲ ಆತ್ಮೀಯ ಸ್ನೇಹಿತರು, ಅಣ್ಣ ತಮ್ಮಂದಿರು ಎಲ್ಲ ನೂರಾರು ಯುವಕರು ಇವತ್ತು ಕನಕದುರ್ಗಮ್ಮನ ಸಿಡಿಬಂಡಿ ಉತ್ಸವಕ್ಕೆ ಮೂರು ರೌಂಡ್ ಸುತ್ತಿ ಇವತ್ತು ಕನಕದುರ್ಗಮ್ಮನ ಆಶೀರ್ವಾದಕ್ಕೆ ಎಲ್ಲ ಭಾಜನರಾಗಿವಿ. ಕನಕದುರ್ಗಮ್ಮ ಅಂದರೆ ಬಳ್ಳಾರಿಗೆ ಒಂದು ಶಕ್ತಿ. ಬಳ್ಳಾರಿ ಮತ್ತು ಸುತ್ತಮುತ್ತ ಆಂಧ್ರ ಪ್ರದೇಶ ಎಲ್ಲ ರಾಜ್ಯಕ್ಕೆ ಕನಕ ದುರ್ಗಮ್ಮವನ್ನು ನಮ್ಗೆ ಬಳ್ಳಾರಿ ಆಶೀರ್ವಾದಕ್ಕೆ ಬಳ್ಳಾರಿ ಯಾವುದೇ ಅಹಿತಕರದ ಘಟನೆಗಳು ಆಗ್ತಾ ಇಲ್ಲ, ಆಗಂಗಿಲ್ಲ. ಎಲ್ಲ ಸುಖ ಸುಖ ನೆಮ್ಮದಿಯಿಂದ ಬಳ್ಳಾರಿಗೆ ಏನನ್ನ ಇದಾರ ಅಂದರೆ ಇವತ್ತು ಕನಕ ದುರ್ಗಮ್ಮನ ಆಶೀರ್ವಾದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ಮನಸ್ಫೂರ್ತಿಯಾಗಿ ಕನಕ ದುರ್ಗಮ್ಮನ ನಡ್ಕೊಂತ ಇದಾರೆ. ಆಮೇಲೆ ಇವತ್ತು ಜಾತ್ರೆ ನೋಡಿದ್ವಿ, ವರ್ಷ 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 ಬರ್ತಾನೆ ದುರ್ಗಮ್ಮ ಒಂದು ಸಿಡಿ ಜನ ಆಂಧ್ರ, ಕರ್ನಾಟಕ, ಬೇರೆ ಬೇರೆ ಮಹಾರಾಷ್ಟ್ರದಿಂದ ಕೂಡ ಬಂದಾರೆ. ಇವತ್ತು ಭಾಳ ಕನಕ ದುರ್ಗಮ್ಮ ದಿನ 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 ಭಕ್ತರು ಹೆಚ್ಚಾಗ್ತದಾರ. ಕನಕ ದುರ್ಗಮ್ಮನ ಮಹಿಮೆ ಹಂಗೈತೆ. ಇವತ್ತು ಬಳ್ಳಾರಿ ಜನತೆ ಏನಾದರೂ ಸುಖ ಶಾಂತಿ ನೆಮ್ಮದಿ ತಗೊಂಡೈತೆ. ಹಿಂಗೆ ವರ್ಷ ವರ್ಷ ಇನ್ನೂ ದುರ್ಗಮ್ಮನ ಎಲ್ಲ ಶಿಷ್ಯ ಭಕ್ತರುಗಳು ಭಕ್ತರಿಗೆ ಇನ್ನೂ ಒಳ್ಳೆ ಆಶೀರ್ವಾದ ಕೊಟ್ಟು ಹಿಂಗೆ ನಡ್ಕ ಹಿಂಗೆ ಅಮ್ಮನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ.